ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನನ್ನ ವ್ಲಾಗ್ನ ನೋಡಿದ್ರಿ ಅಂತಂದ್ರೆ ತಂಗಿ ಸಡನ್ ಆಗಿ ಬೆಳಗಾವಿಗೆ ಬಂದು ನನಗೆ ಸರ್ಪ್ರೈಸ್ ಕೊಟ್ಟಿದ್ಲು. ಸೊ ನನ್ನ ವ್ಲಾಗ್ನ ನೋಡಿಲ್ಲ ಅಂತಂದ್ರೆ ಹೋಗ್ರಿ, ಹೋಗಿ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಂತಂದು ಹೇಳ್ಬೋದು. ತಂಗಿ ಸರ್ಪ್ರೈಸ್ ಆಗಿ ಬಂದಿದ್ದು ಬೆಳಗಾವಿಗೆ. ಆ್ಯಕ್ಚುಲಿ ಅವ್ವ ಬೆಳಗ್ಗೆ ಸಡನ್ ಆಗಿ ಬೆಳಗ್ಗೆ ಬೆಳಗ್ಗೆನ ಫೋನ್ ಮಾಡಿದ್ಲು, ಹಿಂಗೆ ನಿಮ್ಮ ತಂಗಿ ಬರಾಕಂತಾಳ ಅಂತಂದು. ಸೊ ನನ್ನ ಮುಂದೆ ಹಿಂದಿನ ದಿನ ಹೇಳಿದ್ಲು ಊರಿಗೆ ಹೊಕ್ಕಿನಿ ಅಂತ ಹೇಳಿ. ಮೇ ಬಿ ಅವ್ರ ಗಂಡನ ಮನೆಗೆ ಇಲ್ಲ ಅಂತಂದ್ರೆ ನಮ್ಮೂರಿಗೆ ಹೋಗ್ಬೋದು ಅಂತೇಳಿ ಅನ್ಕೊಂಡಿದ್ದೆ ನಾನು. ಬಟ್ ನೋಡಿದ್ರೆ ಆಕಿ ಇಲ್ಲಿಗೆ ಬರಾಕಂತಾಳ, ಬಟ್ ನನಗೆ ಹೇಳಿರ್ಲಿಲ್ಲ ಆಕಿ. ಅವ್ವ ಹೇಳಿಂದ ಗೊತ್ತಾಯಿತು. ನನಗೊಂದು ರೀತಿ ಸಡನ್ ಶಾಕ್, ಊರಿಗೆ ಹೊಕ್ಕೇನ ಅಂದಿದ್ಲಲ್ಲ ಅಂತ, ಊರಿಗೆ ಅಂದ್ರೆ ಅಲ್ಲಿಗೆ ಬರಾಕಂತಾಳ ಅಂತಂದು ಹೇಳಿದ್ಲು. ಸೊ ತಂಗಿ ಪ್ಲ್ಯಾನ್ ಮಾಡ್ಕೊಂಡಂಗನ ಸಡನ್ ಆಗಿ ಬಾಗಿಲು ಮುಂದೆ ಬಂದು ನಿಂತಿದ್ರ ಆ ರಿಯಾಕ್ಷನ್ ನೆಕ್ಸ್ಟ್ ಲೆವೆಲ್ ಇರೋದು ಫ್ರೆಂಡ್ಸ್ ಹೇಳ್ಬೇಕು ಅಂತಂದ್ರ. ಬಟ್ ಏನಂದ್ರ ತಂಗಿ ಬರೋದು ನಮಗೆ ಮೊದಲು ಅಡ್ವಾನ್ಸ್ ಗೊತ್ತಿರ್ಲಿಲ್ಲ ಅಂದ್ರೆ, ಅವ್ವ ಹೇಳಿಲ್ಲ ಅಂದ್ರೆ ನಮ್ದು ಮನೆ ಕೆಲಸ ಅಲ್ಲಲ್ಲೇ ಇರ್ತಿತ್ತು. ತಂಗಿಯವ್ರು ಬರೋದ್ರೊಳಗೆ ನಮ್ದು ಮನೆ ಕೆಲಸ ಮುಗ್ದಿರ್ತಾನೆ ಇರ್ಲಿಲ್ಲ. ಸೊ ಬರೋ ತಂಗಿ ಬರೋದ್ರೊಳಗೆ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗ್ದಿತ್ತು. ಬಟ್ ನಮ್ದು ಸ್ನಾನ ಒಂದು ಆಗಿತ್ತು ಅಂತಂದ್ರೆ ಫುಲ್ ಮನೆ ಕೆಲಸ ಎಲ್ಲ ಮುಗ್ದಂಗನ ಅಡುಗೆ ಕೆಲಸ ಎಲ್ಲ ಮುಗ್ದಿರ್ತೈತೆ ಬಿಡ್ರಿ. ಬೆಳಗ್ಗೆ ಒಂಬತ್ತು ಒಂಬತ್ತುವರೆ ಅಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಮುಗ್ದಿರ್ತೈತಿ. ಬಟ್ ಮ್ಯಾಗಿಂದ ಮನೆ ಕೆಲಸ ಆಗಿನ ಮ್ಯಾಗಿನ ಕೆಲಸ ಇರ್ತಾವೆ ನೋಡ್ರಿ. ಸೊ ಅವನ್ನೆಲ್ಲ ಹಂಗೆ ಇಟ್ಟಿರ್ತೀನಿ. ಸ್ವಲ್ಪ ಯೂಟ್ಯೂಬ್ ವರ್ಕ್ ಮಾಡ್ಕೊಳೋದು, ಸ್ವಲ್ಪ ಮನೆ ಕೆಲಸ, ಯೂಟ್ಯೂಬ್ ವರ್ಕ್ ಮಾಡ್ಕೊಳ್ಳೋದು, ಮನೆ ಕೆಲಸ, ಈ ರೀತಿಯಾಗಿ ಮಾಡ್ಕೊತೀನಿ. ಹಂಗೆ ಮಾಡ್ಕೊಂತ ಸಂಜೆ ಮಟ್ಟ ಮಾಡ್ತೀನಿ ನೋಡ್ರಿ. ಸೊ ಹಂಗಾಗಿ ಅವ್ವ ಆಕಿ ಕೆಲಸ ಜಲ್ದಿ ಮುಗಿಸ್ಕೊಳ್ಳಿ, ಮೊದ್ಲ ಚಿನ್ನಿ ಬರ್ತಾಳ, ಆಕಿ ಬಂದ್ಲು ಅಂತಂದ್ರೆ ಆಕಿನ ಜೊತೆ ಆಟ ಆಡ್ಕೊಂತ ಕುಂತು ಬಿಡ್ತಾರ. ಟೈಮ್ ಹೋಗಿದ್ದಾಗ ಗೊತ್ತಾಗಂಗಿಲ್ಲ, ಟೈಮ್ ಸಾಲಂಗಿಲ್ಲ ಅಂತಂದು ಈ ತನಕ ಅವ್ವ ನನಗೆ ಫೋನ್ ಹಚ್ಚಿ ಹೇಳಿದ್ಲು, ಕೆಲಸ ಜಲ್ದಿ ಮಾಡ್ಕೊಂಡು ಇವ್ರು ಕುಂದಿರ್ಲಿ ಅವ್ರು ಬರೋದ್ರೊಳಗೆ ಅಂತಂದು. ಹಂಗೆ ಮಾಡಕ್ಕೋದ್ರ ಚಲೋ ಅನ್ನಿಸ್ತ. ಸೊ ಈಗ ತಂಗಿ ಚಿನ್ನಿ ಎಲ್ಲ ಬಂದಾರ, ಫುಲ್ ಮನೆಯೆಲ್ಲ ಖುಷಿ ಖುಷಿ ಕಳಕಳಿಯಾಗೈತೆ ಅಂತಂದು ಹೇಳ್ಬೋದು. ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಬಾಯ್ ಮಾಡದಕ್ಕ.
ಬಾಯ್ ಮಾಡು.
ಹ್ಮ್ ಉಪ್ಪ ಕೊಡು, ಉಪ್ಪ ಕೊಡು ಮತ್ತ.
ಉಪ್ಪ ಕೊಡು, ಉಪ್ಪ ಕೊಡು.
ಉಪ್ಪ ಕೊಡು ಮತ್ತೆ ಅದಕ್ಕ. ಉಪ್ಪ ಕೊಡು ಪಾಪಾಗ.
ನೋಡ್ರಿ ನೋಡ್ರಿ, ಉಪ್ಪ ಕೊಡು, ಉಪ್ಪ ಕೊಡು.
ಪಾಪಾಗ ಉಪ್ಪ ಕೊಡು, ಉಪ್ಪ ಕೊಡು. ಏ ಹಿಂಗಾರ ಕೊಡು, ಹಿಂಗ ಹಿಂಗಾರ ಕೊಡು, ಹಿಂಗ ಉಪ್ಪ ಕೊಡು ಹಿಂಗ. ಹ್ಮ್ ಹ್ಮ್ ಬಾಯ್ ಬ- ಕೈ ಕಟ್ಟ, ಕೈ ಕಟ್ಟು ಮತ್ತೆ. ಏಯ್ ನೀ ಶಾಣಕ್ಕಿಲ್ಲವಾ, ಕೈ ಕಟ್ತಿಲ್ಲ, ಇರುತ್ತೀನೋ ನಿನ್ನ. ನೋಡು, ಕೈ ಕಟ್ಟು, ಕೈ ಕಟ್ಟು. ಹ್ಮ್ ಕೈ ಕಟ್ಟು ಮತ್ತೆ. ಅಯ್ಯೋ ಯಮ್ಮ, ಕೈ ಕಟ್ಟ, ಕೈ ಕಟ್ಟ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಒಂದು ಪಾರ್ಸಲ್ ಬಂದೈತೆ ಅಂತಂದು ಹೇಳಿದ್ನಲ್ಲ ರೊಟ್ಟಿ ಮಾಡುವಾಗ. ಸೊ ಈಗ ತಂಗಿ ಬಂದಿದ್ದು ಇವತ್ತಿನ ಡೇ ವ್ಲಾಗ್ ಏನು ಮಾಡಿನಲ್ಲ, ಏನು ಮೂರು ವ್ಲಾಗ್ ಹಾಕೋ ಎರಡು ವ್ಲಾಗ್ ಹಾಕೋ ಅನ್ನೋ ಗೊತ್ತಿಲ್ಲ. ಸೊ ಈಗ ಹಂಗಾರೆ ಓಪನ್ ಮಾಡಕ್ಕಂತೀನಿ. ಎಮ್ ಎಸ್ ಜೆ ಕಲೆಕ್ಷನ್ಸ್ ಪೇಜಿಂದ ಪಾರ್ಸಲ್ ಬಂದೈತಿ. ಸೊ ಬರ್ರಿ ನಿಮ್ಮ ಮುಂದನ ಅನ್ಬಾಕ್ಸಿಂಗ್ ಮಾಡ್ತೀನಿ.
ಆ್ಯಕ್ಚುಲಿ ಈಗ ಲೇಟ್ ಆಗೈತಿ, ನಾಳೆ ಈಗ ಓಪನ್ ಮಾಡಬೇಕು ಅಂತ ಅನ್ಕೊಂಡೆ. ನಮ್ಮ ತಂಗಿ ಅಂಕರ ಫುಲ್ ಕ್ಯೂರಿಯಾಸಿಟಿ, ಓಪನ್ ಮಾಡ್ಮಟ್ಟ ಬಿಡ್ವಾಳಕಿ.
ಇದು ಭಾಳ ಬೇರೆ ಇದನ್ನ
ಸೊ ನಾಳೆಗೆ ಓಪನ್ ಮಾಡಿ ನಾಳೆಗೆ ಬ್ಲಾಗ್ ಮಾಡಿದ್ರ ಅಂತಂದು ಅನ್ಕೊಂಡೆ, ಬಟ್ ಈಗ ಓಪನ್ ಮಾಡ್ಬಿಡೋಣ ಬರ್ರಿ. ಇದಕ್ಕೋ ಸುಮಿತ ಕತ್ರ ತೆಗಿಡ. ಸೊ ಎಮ್ ಎಸ್ ಜೆ ಕಲೆಕ್ಷನ್ಸಿಂದ ಕಳ್ಸ್ಯಾರ ಇನ್ಸ್ಟಾಗ್ರಾಮ್ ಪೇಜಿಂದ. ಅವ್ರ ನಂಬರ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ. ಲೆಗಿನ್ಸ್ ಕೊಟ್ಟು ಕಳ್ಸ್ಯಾರ ಫ್ರೆಂಡ್ಸ್, ಲೆಗಿನ್ಸ್. ಸೊ ನೋಡ್ರಿ ಫ್ರೆಂಡ್ಸ್, ಆರು ಲೆಗಿನ್ಸ್ ಕೊಟ್ಟು ಕಳ್ಸ್ಯಾರ, ನೋಡ್ತಾ ಇರ್ಬೋದು. ಕಲರ್ಸ್
ಬ್ಲ್ಯಾಕ್
ಬ್ಲ್ಯಾಕ್
ಇದನ್ನ ಹಾಕೊಳಲ್ಲ ನಾವು.
ಬ್ಲ್ಯಾಕ್ X L
ಹ್ಮ್ ಹೌದಾ?
ಬ್ಲ್ಯಾಕ್ ಇದು
ಹ್ಮ್ ಬ್ಲ್ಯಾಕ್
ಹ್ಮ್ ಬ್ಲ್ಯಾಕ್ ಹಾಕೊಳಲ್ಲ ನಾವು ಅದನ್ನ. ಆ ಕಲರ್ ಮನಿಯೊಳಗ ಹಾಕೊಳಲ್ಲ ಅದನ್ನ.
ಇದು ಬ್ಲ್ಯಾಕ್ ಕೊಟ್ಟು ಕಳ್ಸ್ಯಾರ. ಇದು ಒಂದು ಗೋಲ್ಡನ್, ಒಂದು ವೈಟ್ ಆ್ಯಂಡ್ ಒಂದು ಗ್ರೀನ್ ಕೊಟ್ಟು ಕಳ್ಸ್ಯಾರ, ರಾಮ ಕಲರ್, ರಾಮ ಗ್ರೀನ್. ಇದೊಂದು ಸ್ಕೈ ಬ್ಲೂ, ಇದೊಂದು ಪರ್ಪಲ್, ಇದೊಂದು ಪರ್ಪಲ್ ಕೊಟ್ಟು ಕಳ್ಸ್ಯಾರ.
ತಾನ್ ತಾವ್ ನೋಡು, ತಾ ಕುಡಕೀಗ ಇಂತೋ
ಸೊ ಓಪನ್ ಮಾಡೋಣ ಬರ್ರಿ ಒಂದು ಹಿಡ್ಕೊ, ಕ್ವಾಲಿಟಿ ಹೆಂಗೈತೆ ಅಂತೇಳಿ. ಹೆಂಗೆ ಹಿಡ್ಕೊಂಡು ನೋಡಕ್ಕೆ ಗುಂಡಮರಿ
ನೋಡು. ಹ್ಮ್
ಚಲೋ ಅದಾವ.
ಹ್ಮ್ ಚಲೋ
ಹಿಡ್ಕೊ.
ಸೂಪರ್ ಮಗ.
ಹ್ಞೂ ಚೆನ್ನಾಗದ ನೋಡ್ರಿ, ಕ್ವಾಲಿಟಿ ಮಸ್ತ್ ಇದಾವೆ ಫ್ರೆಂಡ್ಸು.
ಸೂಪರ್.
ಕ್ವಾಲಿಟಿ ಬಗ್ಗೆ ಅಂತೂ ಕಾಂಪ್ರಮೈಸೇ ಇಲ್ಲ. ಸೊ ಸ್ಟ್ರೆಚಬಲ್ನ ಐತಿ. ಸೊ ನೋಡ್ತಾ ಇರ್ಬೋದು. ಇವ್ರ ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ ನೋಡ್ರಿ.
ಮತ್ ನನ್ ಕೊಡೋದೆ
ಅವ್ರ ನಂಬರ್ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ. ಇದಕ್ಕಿಂತ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಅದಾವು, ಸ್ಯಾರಿ ಎಲ್ಲ ಅದಾವು. ಸೊ ನಿಮ್ಗೆ ಇಷ್ಟ ಆಗಿರುವಂಥ ಸೀರೆ ಎಲ್ಲ ಬೈ ಮಾಡ್ಬೋದು.
ಯಾರನ್ನ
ಎಲ್ಲ ಆ್ಯಂಕಲ್ ಕೊಟ್ಟು ಕಳ್ಸಾರನ?
ಹ್ಮ್ ಐತ್ ನೋಡಿಲ್ಲಿ.
ಹ್ಞೂ ಆ್ಯಂಕಲ್ ಎಲ್ಲ ಆ್ಯಂಕಲ್ ಕೊಟ್ಟು ಕಳ್ಸಾರ ನೋಡ್ರಿ.
ಎಂತ
ಸೊ ಕ್ವಾಲಿಟಿ ಅಂತೂ ಮಸ್ತ್ ಅದಾವ ನೋಡ್ರಿ. ನಿಮಗೂ ಬೇಕು ಅಂತ ಅಂದ್ರೆ ಅವ್ರ ಪೇಜಲ್ಲಿ ನೀವು ಬೈ ಮಾಡ್ಬೋದು. ಸೊ ಇದು ನೋಡ್ರಿ ಸ್ಕೈ ಬ್ಲೂ,
ಓ ಭಗವಂತ,
ಇದು ಗೋಲ್ಡನ್ ಕಲರ್.
ಗೋಲ್ಡನ್ ಹೆಂಗರಿದನೆ
ತೋರ್ಸ ಹಿಂದೆ ಕಡೆ ಲಾಕ್ತಿರ್ಲೆ
ಹಾ
ಹೆಂಗದ ಶಾಂತ ಕ್ವಾಲಿಟಿ?
ಚಲೋ ಅದಾವು. ನಾ ನೋಡಿದ ನೋಡಿದ ಬಿಟ್ಟೆ ಹೇಳಿದ್ ನಾನು. ಹಿಂಗ ಹಿಂಗ ನೋಡಿದ್ಮೇಲೆ ಹೇಳಿನಿ.
ಅದನ್ನ ಎಲ್ಲ ಓಪನ್ ಮಾಡಿದ್ವಿ. ಅದೊಂದು ಬ್ಲ್ಯಾಕ್ ಒಂದು ಅಲ್ಲೊಂದು ಐತೆ ನೋಡಿ, ಇಸ್ಕೋ.
ಚಲೋ ಇದಾವ,
ಆರು ಲೆಗಿನ್ಸ್ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಎಲ್ಲ ಕಲರ್ ಚೆನ್ನಾಗದಾವು.
ಚೆನ್ನಾಗವು. ಯಾಪ್ ಐತದ
ಇದು ನೋಡ್ರಿ ಫ್ರೆಂಡ್ಸ್, ಇದೊಂದು ಒಂದು ಬ್ಲ್ಯಾಕ್ ಕಲರು, ಒಂದು ಪರ್ಪಲ್. ಸೊ ನೋಡ್ರಿ ಹೆಂಗದ ಅಂತಂದು ಹೇಳ್ರಿ ಫ್ರೆಂಡ್ಸ್.
ಅಲ್ಲಿ ರೂಮ್ ಇಲ್ಲ.
ಚೆನ್ನಾಗದ ನೋಡ್ರಿ. ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಅದು. ಕ್ವಾಲಿಟಿ ವೈಸ್ ಅಂತೂ ಚೆನ್ನಾಗದವು. ಅವ್ರ page name M S J collections ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜು. ಅವ್ರ ನಂಬರನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ, ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಅದಾವು, ಆಮೇಲೆ ಕುರ್ತಿ ಕಲೆಕ್ಷನ್ಸ್ ಅದಾವು ಆ್ಯಂಡ್ ಟಾಪ್ ಕಲೆಕ್ಷನ್ಸ್ ಅದಾವು. ಒಂದ್ಸಲ ಪೇಜ್ನ ವಿಸಿಟ್ ಮಾಡಿ ಅವ್ರ ಕಡೆ ಶಾಪಿಂಗ್ ಮಾಡ್ಬೋದು.
ನೋಡಲ್ ಬಾ ಬಾ, ಹೊಸ ಹಾಕೊಂಡಲ್ಲ ನೋಡಲ್ಲಿ, ಬಾ ಬಾ.
ನೋಡಲ್ಲ, ಹೊಸ ಹಂಗೆ ಹಾಕೊಂಡ್ಲಲ್ಲ, ನನ್ ಬಿಟ್ಟೆಲ್ಲೇ ಹೋಗ್ತಾರ.
ನಾ ಎಲ್ಲಿಗೂ ಹೋಗಲ್ಲ ಅದು. ಇದು ಫುಲ್
ನೋಡಲ್ಲಿ
ಅಕ್ಕಿ ನೋಡಲ್ಲಿ ಅಕ್ಕಿ
ಎಲ್ಲಿ ಕಂಡಾಳ ಮಮ್ಮಿ.
ಬೋ
ನೋಡೋದಿಕ್ಕಿಲ್ಲ.
ಅಯ್ಯೋ ನನ್ನ ಮಮ್ಮಿ ನನ್ ಬಿಟ್ಟು ಹೊಕ್ಕಳ. ಬಾ ಬಾ.
ಇದು ಮಾಡ್ಬೇಕು ನೋಡು.
ಹಾ
ಬೆಂಚಿನ ಮೇಲೆ ಎದಕ್ ಕುಂತ್ಕೊಂಡಿರಿ ಅಂತ.
ಎಲ್ಲಿ ಬೆಂಚ್ ಬೇಷಿಲ್ಲ?
ಅದ ಇದ್ರ ಮೇಲೆ ಕುಂದಿರ್ಬೇಕು ಪಾಟನಿಗಿ, ಅದ್ರ ಮೇಲೆ ಕುಂತ್ ನಾವು.
ಹ್ಮ್ ಹ್ಮ್ ಹ್ಮ್
ಚಂದ ಐದಿ ನಂಗ ಚಂದ ಇಲ್ಲ ಅಂದಿಲ್ಲ.
ಕೋಳ್ ಮತ್ ಚೌಕನ ಐತದ ಎಲ್ಲದ್ರಾಗುನು, ರೌಂಡ್ ಕೊಳ್ಳಿಲ್ಲ
ಇದು ನಂಗ್ ಮೇನ್ ನೋಡಿ ಈಗ ಹಿಂಗ್ ಒತ್ಕೊಂಡಿರ್ತೀವಿ, ಹಿಂಗ್ ತಳಾಕ್ ಹೊಕ್ಕೇತಿ.
ಚಿನ್ನಿ ಬಾ ಬಾ ಅಂದ್ರ ನೋಡಿಲ್ಲಿ.
ನೋಡಲ್ಲಿ. ಈಗ ಈಗ ಅಲ್ಲೇ
ಬಾ ಚಿನ್ನಿ.
ನಂಗ್ ಉದ್ದ ಹಿಂಗ ಇಷ್ಟ ಇರ್ಬೇಕದು.
ನಮ್ಮ ಮಮ್ಮಿ ನನ್ ಬಿಟ್ಟು ಹೊಕ್ಕರ ಈಗ, ಅದಕ್ಕೆ ನಾ ಬರಂಗಿಲ್ಲ ಈಗ. ನೋಡಲ್ಲಿ ಆಕಿನ ಈಗ ಈಗ ಯಾರು ಬೇಡ, ಈಗ ಮಮ್ಮಿನ ಬೇಕೀಗ.
ನಾನು ಒಂದ್ ಅಕ್ಕಿ ಹಾಕೋತೀನಿ. ನಿಂದ್ರ.
ಹೋಗವ ಚಿಕ್ಕಮ್ಮನು ಹೊಸಂಗಿ ಹಾಕೊಂಡ್ಲು ಬಾ.
ಬಾ ಚಿನ್ನಿ.
ಇಲ್ಲ ಮಮ್ಮಿನ ಬೇಕೀಗ.
ಏಯ್ ಬಾ, ಬುರ ಬಾ ಬುರ ಬುರ
ಇಲ್ಲ ಇಲ್ಲ ಮಮ್ಮಿ ನನ್ ಬಿಟ್ಟು ಹೊಕ್ಕಳ ಬರ್ಲಿ ಈಗ.
ಬಾ ಹೋಗುಂ ಬಾ ಬುರ ಹಾಕಿ ನೋಡ ನಾನು. ಬಾ ಮತ್ತೆ ಬಾ.
ನೋಡಲ್ಲೇ. ಹಾ ಬಾಯ್ ಬಾಯ್, ಹೋಯ್ ಬರ್ರಿ.
ಬಾಯ್ ಅಣ್ಣ, ಹೋಗುನು ಬಾ. ಬಾಯ್. ನೋಡಿ.
ನೋಡಲ್ಲಿ ನಿನಗೂ ನಿನಗೂ ಆಟ ಮಾಡಕತ್ತಾಳ ನೋಡಲ್ಲೇ, ಅನ್ನಗೂ ಮಾಡಕತ್ತಾಳ ನೋಡಲ್ಲಿ.
ಅನ್ನಗೂ ಮಾಡು, ಮಾಡು.
ಹಾ ಬಾಯ್.
ಬಾಯ್. ಹಾ
ಹಾ ಬಾಯ್ ಬಾಯ್. ಹಾಂ ಈ ರೀಲ್ಸ್ ಮ್ಯಾಗ ನೀನು ಹಾಕಿ ತಿವ್ದು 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 ಗೋನ್ ತಿರ್ದಿಟ್ಬಿಡ್ತಾವ ಅದ್ ನಿಂದೇನ.
ಚಿನ್ನಿ ಬಾ ಬಾ.
ಹಂಗ್ ಮಾಡಿ ವಿಡಿಯೋ ಬರ್ನ.
ಮನ್ ಮೇಕಪ್ ಮಾಡಮಂತಾಗ ಹಿಂಗ ಮಾಡ ಗೋನ್ ಬೇಡ ಕೊಟ್ಕೊ ಇಟ್ಟಂಗೆ ಆಗತ್ತ.
ಮತ್ ನಿಂದ ಚಂದಾಗ.
ಚಿನ್ನಿ ತಗೋ.
ಹ್ಮ್ ಸೊ ಈಗ ನೋಡ್ರಿ ಫ್ರೆಂಡ್ಸ್, ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಬೆಳಗಾವಿ ಒಳಗ ಮೂರು ಮಂದಿ ಅಕ್ಕ ತಂಗಿಯರ್ ಕೂಡೀವಿ.
ಲಗ ಹೋಗ್ಯಾಕ. ಚಿನ್ನಿ ಬರೀ.
ಯಾವಾಗ ಹೇಳು ನಾವು ಅಷ್ಟು ಮೂರು ಮಂದಿ ಕೂಡಿದ್ದು ಆ ಮನೆಗಿದ್ದಾಗ
ಹ್ಮ್ ಅದ ಮನೆಗಿದ್ದ.
ಹ್ಮ್.
ಹೌದು.
ಹ್ಞೂ ಬಂದಿದ್ ನೋಡಿ ಇಬ್ರು ಗುದ್ದಾಡಕತ್ತಿದ್ರು ಜುಟ್ ಜುಟ್ ಹಿಡಿದು.
ಅಯ್ಯೋ ಅಯ್ಯೋ ಅಯ್ಯೋ,
ಏ ಅವಾಗನ ಯಾವಾಗ ಏ ನಾ ಹೋಗ್ಬಿಡ್ತೀನಿ ನಾನು ಬ್ಯಾಗ್ ತಗೊಂಡ್ ಹೊಂಟ್ಬಿಡ್ತೀನ.
ಅವಾಗ ಅದು
ಅಕ್ಕಿ ನೋಡಲ್ಲ, ಅಕ್ಕಿ ಚಿರು ಆಟ ಕೊಡು ಅರುಣ್ ಪೆನ್ ಕೊಡಕ್ಕಿಗೆ
ಮನೆಯಿಂದ ಹೋಗಿ ಹೋಗಿ ಬಿಟ್ಟಿದ್ಲು.
ಹೋಗೇ ಬಿಟ್ಟಿದ್ದೆ.
ಹೋಗ್ಬಿಡ್ತೀನಿ. ಅದು ಕಾಮಿಡಿ.
ಅದು ರಾತ್ರಿ ಹತ್ತು ಗಂಟೆ.
ಏ ಇಲ್ಲ, ಸಂಜೆ ಮುಂದೆ ಹೊತ್ತು ಮುಳುಗಾಕಂತಿತ್ತ.
ಏ ಇಲ್ಲ, ಹತ್ತು ಗಂಟೆ. ಏ ಕತ್ಲಾಗಿತ್ತು.
ಹೇ ಹತ್ತು ಗಂಟೆ ಅಂತ
ಮಾಮ ಇದ್ನ ಗುದ್ಲಿ ಅಂತ
ಹಾ, ಮಾಮ ಇದ್ದ, ಮಾಮ ಇದ್ದ.
ಮಾಮ ಇದ್ದಿದ್ದಿಲ್ಲ,
ಇದ್ದಿದ್ದಿಲ್ಲ ಇದ್ದಿದ್ದಿಲ್ಲ ಗುದ್ಲೇನು ಅಂದ.
ಮಾಮನ್ ಕೇಳೋಣ ನಿಂದ್ರ ಮಾಮ.
ನೆನಪ ಇಲ್ಲಿಕ್ಕೆ.
ಬೀಳಾಕಲ್ಲ. ಹ್ಞೂ, ತೊಂದೋ ಬಾಡಿ ತೊಂದೋಗ್ ಹೋಗ್ ತೊಂದೋಗ್ ಹೋಗ್ ಎಲ್ಲಕ್ಕಿ ಹೋಗ್ ಹೋಗ್.
ಓ ಹೋಗ್ ಅಲ್ಲಿ ಮಠ ಹೋಗಿದ್ಲು, ಕ್ರಾಸಿನ ಮಠ ಹೋಗಿದ್ಲು.
ಏ ಏನ?
ಬಾ ದೌಡು. ಏನು ಏನು ಚಿನ್ನಿ ಇವು ಏನು? ಹ್ಞೂ ಹ್ಞೂ ತೊಗೊಂಬಂದು ಕೊಡ್ತಾಳ.
ಇನ್ನೂ ಅದಾವ ಅಲ್ಲಿ ಒಳಗೆ ಎಷ್ಟೊಂದು.
ಹ್ಞೂ ಎ ಟು ಝೆಡ್ ಮಟ್ಟ ಅದಾವ. ಅಳು ಲಕ್ಕಿ ಅಳು ಲಕ್ಕಿ ಹೆಂಗೆ ಮಾಡ್ಬೇಕತ್ತ ಅವಳು. ಆಹಾ, ಎಟ್ರ ಹೊಡ್ಕೊ ಹೋಗಿ ನಮ್ಮ ಮಮ್ಮಿ ನೀನು. ಹ್ಞೂ
ನಮ್ಮ ಮಮ್ಮಿ ಈಕಿ ಸರಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ
ಏ ಆಳಿಸ್ತೀರಿ ಆಳಿಸ್ತೀರಿ ಆಳಿಸ್ತೀರಿ, ಬಿಡು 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 ಬಿಡು.
ನಮ್ಮ ಮಮ್ಮಿ ಈಕಿ ಸರಿ ಸರಿ.
ಹಾಂ,
ನಮ್ಮ ಮಮ್ಮಿ ಈಕಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ,
ಇಲ್ಲ ನೀನ್ ಹಾ ಬೇ. ಇಲ್ಲ ಅಮ್ಮ, ಇಲ್ಲ ಇಲ್ಲಪ್ಪ.
ಇಲ್ಲ ಇಲ್ಲ ನಿಮ್ಮ ಮಮ್ಮಿ ನಾಳೆ.
ನಮ್ಮ ಮಮ್ಮಿ.
ಹಾಂ, ಗಾಡಿ ಓಡಿಸಿದೇವ ಅಲ್ಲಿದ್ದ ಇಲ್ಲಿ ಮಠ. ಹಾಂ ನೋಡ್ರಿ ನಮ್ಮ ಚಿನ್ನಿ ಗಾಡಿ ಓಡ್ಸಕತ್ತ.
ಮುಂದ್ ಬರಕ್ ಕೊಡ್ಕೊಂಡ್ ಬಂದೀಯವ್ವ ಸೋಫಾ.
ಹ್ಮ್ ಹೋಗಿ ಹಾಸಿಲ್ಲ ಬುಡಕೋಸ್.
ಹ್ಞೂ ಹಾಸಿಲ್ಲ ಬುರೋಕ್ಕಿ ಚಿನ್ನಿ ಅಂತ ತಗೊಂಡ ಬುರೋಕ್ಕಿ. ಓಕೆ, ಹ್ಞೂ ಹೋಗು.
ಆಕಿಗೆ ಒಂದ್ ಎರಡಂತ ಗಾಡಿ ತಗೋಬೇಕು.
ಹ್ಞೂ
ಅಲ್ಲಿ ಮಂದಿ ತೋಂದ್ ಹೊಂಟಿರ್ತಾರ ಹುಡುಗರು, ಹಂಗತ್ರ ಮಾಡ್ತಾವ ಅವಡು.
ಬುಕ್ ಎಲ್ಲಿ ತೊಗೊಂಡು ಹೊಂಟಿವನ ಅಷ್ಟು? ಹಾಂ, ಎಲ್ಲಿ ತೊಗೊಂಡು ಹೊಂಟಿ? ಹಾಂ ಚಿನ್ನಿ ನೋಡಲ್ಲಿ ನಿಮ್ಮ ಮಾಮ ಹೆಂಗೆ ಕುಂತ ನೋಡಲ್ಲಿ. ನಿನ್ ಜೊತೆ ಸೇರ್ಕೊಂಡ್ ಮಗ ಹಾಳಾಗೋದ, ಅಲ್ಲೇ ಕುಂತ ನೋಡು. ಹ್ಮ್, ರಾಜ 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 ಇದ್ದಂಗೆ ಇರ್ತಿದ್ದ.
ಅದನ್ನು ಇದು ದೇವ್ರ ಇದ್ದಂಗ ಕಾಣುತ್ತಪ್ಪ. ಪಿಕ್ಚರ್ನಾಗ ಇರ್ತಾವಲ್ಲ ಪಿಕ್ಚರ್.
ನೀನ ನೀನ
ಚಿನ್ನಿ ನಿನ್ ಗತೆನೇ ಐತಲ್ಲ ಅದ? ಹಾ ಚಿನ್ನಿ, ನಿನ್ನ ಗತೆನೇ ಐತಿಲ್ಲ ಅದ?
ಉಪ್ಪ ಕೊಡ ಹಚ್ಚಿನ.
ಉಪ್ಪ ಕೊಡು.
ಹ್ಮ್
ಸೇಮ್ ನಿನ್ನಂಗನ ಐತ್ ನೋಡ್ ಚಿನ್ನಿ ಅದು. ಈಗ ನೀನು ಟಕ್ಲೆ ಆಗಿ ಅದು ಟಕ್ಲೆ ಆಗೈತಿ ಚಿನ್ನಿ. ಅದ್ ನೋಡಿ ಹೆಂಗ್ ಹೊತ್ಕೋತ ಹೊತ್ಕೋತ ಹೆಂಗ್.
ಬದುಕಲೇ ಬದುಕಲೇ ಬದುಕಲೇ.
ಸರಿ.
ಕುಂಕುಮ ಆಡ್ಸು, ಕುಂಕುಮ ಕುಂಕುಮ ಆಡ್ಸು. ನೀನು ಕುಂಕುಮರಿ ಆಡ್ಸ್, ಹಿಂಗೆ ಕುಂಕುಮರಿ ಆಡ್ಸ್. ಹಾಂ ಹಾಂ, ಹಿಡ್ಕ ಹಿಡ್ಕ, ಕೈ ಹಿಡ್ಕ, ಕೈ ಹಿಡ್ಕ, ಹಾಂ, ಕೈ ಹಿಡ್ಕ, ಇಲ್ಲಿ ಕೈ ಹಿಡ್ಕ, ಹಾಂ ಹಿಡ್ಕ, ಹಾಂ ಹೋಗು.
ಹಾ, ಆನೆ ಬಂತಂದಾನೆ ಯಾವ ರಾಣೆ.
ವಿಡಿಯೋ ನೋಡಿ ಯಾಕಂದ್ರೆ ಹಿಂಗ್ ಮುಂದೊಂದು ಮಾಡು, ಮುಂದೊಂದು ಮಾಡ್ಬೇಕಿತ್ತು.
ನಾಳೆಗೆ ಮಾಡೋಣ ಪಾಪ ನೋಡಿ.
ಹ್ಮ್ ತಾನು ಹಾಕೊಂಡ ತಾನು ಹಾಕೊಂಡ ಅದನ್ನ ಹಾಕಲ್ಲ.
ಕ್ಯಾಪ್ ತೆಗಿತಾಳ ಅದನ್ನ ನೋಡಲ್ಲಿ.
ಬೇಜಾರ್ ನನಗೆ ಗೊತ್ತಾಗಿ.
ನನ್ನಂತದೊಂದು ಗೊಂಬ್ ಸಿಗ್ತಾಳ ಅಂತಾಳಕಿ. ಪಾಪ ನಮ್ ಚಿನ್ನಿ ಪಾಪ.
ನನ್ ಕೊಡ ಚಿನ್ನು, ನನಗ್ ಕೊಡು, ನನಗ್ ಕೊಡು.
ಕೊಡು ಪಾಪ, ಕುತ್ಕೊಂತೀನಿ ಕೊಡಿಯವ.
ಅಯ್ಯೋ ನೀನು ಕೊಡಕತ್ತಾಳಕಿ.
ನಾನು ಅದಿನಲ್ಲ ನಿನಗ. ಹಾ, ನಾನು ಅದಿನಿಲ್ಲ, ಇನ್ನೊಬ್ಬಕ್ಕೆ ಯಾಕು?
ಹಾ, ಅದಕ್ಕೆ ನೀನು ಕೊಟ್ಲಕ್ಕಿ.
ಬೇಕಾ?
ಈಗ ಹೆಂಗ ನೋಡ್ ಮಾಮ.
ಅಯ್ಯ, ನಾ ಇಬ್ರು ಜಗಳ ಮಾಡಿವಲ್ಲ, ಕಾಲ್ ನೀನ ಬರ್ಬೇಕು.
ಬಡಗ್ನ ನಿಂದ್ರಿ.
ಏ ಮಾಮ, ಬರ ಅದನ್ನ ಪಾಲ್ ಮಾಡ.
ಏಯ್, ನಾನು ಇಲ್ಲಿ ನಿಂತಿರ್ತೇನೆ, ನೀನು ಈ- ಈ ಕಡೆಯಿಂದ ರೀಲ್ಸ್ ನೋಡತ್ತಿ ಹಿಂಗಿದ್ರಿ.
ಮಾಡ್ತೀನಿ ವಿಡಿಯೋ.
ಏ ಹೋಗಿಬೇಡ ಅರ್ವಿನ, ಹೋಗಿಬೇಡಂಗ.
ಅಯ್ಯಯ್ಯ ಚಿನ್ನಿ ನೋಡು ಅರವಿಂದ್ ಸರಿಯೋ
ಯಾವ ಸ್ಕೂಲ್ ಅವ್ರದ್ದು?
ಚಿನ್ನಿ ಹೆಂಗ್ ಕೂತ ನೋಡ್ರಿ ಸೋಫಾ ಮ್ಯಾಗ ಹೋಗಿ.
ಹೌದಾ? ಹಾ, ನಾವಂತ್ರ ರಗಡ್ ಮಾಡ್ಸಿದ್ವಿ.
ಆಮ್ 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 ತಿನ್ನಾಕಂತ ತಿನ್ನಂತ ಬಂದು ಹೇಳಿಲ್ಲಕ್ಕಿ. ಏನ್ ಚಿನ್ನಿ, ನಾವಿಬ್ರು ನಿನ್ಗೆ ಅಕ್ಕಕ್ಕಿವನ ಅಕ್ಕಕ್ಕಿವಿ?
ರಗಡ್ ಮಾಡ್ಸಿದ್ವಿ.
ಹಾಂ ಅಕ್ಕ ಮ್ಯಾಮ್ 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 ಅಂತ ಅನ್ನಕಂತೀಯಲ್ಲ.
ಸಾತ್ ಕೊಟ್ಟಿ.
ಹಾಂ ಹ್ಞೂ ಯಾವುದೋ ಒಂದು ಹುಡುಗಿ ಉಪ್ಪಿನ ಕಣ್ಣಕ್ಕಿ ಮಾಡ್ತೈತದ. ಬಾ ಒಳಗ.
ಏನಾಯ್ತು? ಈ ಹುಡುಗರ ಶಬ್ದ ಅಂತಲ್ಲ.
ಇವನ ಅರಣ್ಯ ಚಿಟ್ನ ಚಿರಿದ
ಹ್ಮ್
ಚಿರಿನಿಲ್ಲ.
ಇಲ್ಲ.
ಹ್ಞೂ
ಚಪ್ಪಲಲ್ಲಿ ಹೊರಗದವಲ್ಲ. ಯಾವಂದ್ರಿ?
ಆಗಲೇ ಬಂದಿವ ಬಾರದ್ರಿ.
ಹ್ಮ್, ಯಾರ ಬಂದ್ರಿ?
ಇಬ್ರು ಬಂದೇವಿ.
ಇಬ್ರು ಬಂದ್ರಿ? ಎಲ್ಲಿ ಒಳಗದಾರ?
ನಿಮ್ಮ ತಮ್ಮನ್ ಬಿಟ್ಟು ಬಂದಾಳಾಕಿ.
ಹ್ಮ್.
ವನಿತಾ ನಾನಿಬ್ರ ಬಂದೇವಿ.
ಇಬ್ರು ಬಂದೀವ ಅಂದ್ರ ಅನ್ವಿ ಅನ್ವಿತ ಮತ್ತೆ ಈಕಿ.
ಹಾ, ವನ್ವಿತಾ ನಾನಿಬ್ರ ಬಂದೇವಿ.
ಟಾಯ್ಲೆಟ್ ಹೋಗಿದ್ದಾಗ.
ಯಾರು ಟಾಯ್ಲೆಟಿಗೆ ಯಾರು ಹೋಗ್ಯಾರ? ಯಾರು ಹೋಗಿಲ್ಲ.
ಅದು ವನ್ವಿತಾ, ಅದು
ಚಿಕ್ಕಮ್ಮ ಹೋಗ್ಯಾಳ.
ನಮ್ಮ ಚಿಕ್ಕಪ್ಪಲ್ಲ.
ವನ್ವಿತಾ ಅದ ಅಲ್ಲಿ ಬಾತ್ರೂಮ್ದಾಗ.
ಹ್ಮ್, ಹೊಡೆಯುತ್ತು ಚೀರುದಿಲ್ಲ ನೋಡ, ಇಲ್ಲಿ ನೋಡ್ತಾಳ. ಆರಾಮದ್ರಿ?
ಹಾ, ಆರಾಮ.
ನೋಡಿ, ಬರೀ ತಪ್ಪಿಸ್ಕೊಂಡಾರ ಅವಡ. ಏನಿತ್ತು ನೀನ?
ಅಲ್ಲೇ ಬಾತ್ರೂಮ್ದಾಗ ಹೊತ್ಕೊಂಡೋಗಿದ್ದು.
ಆಕಿ ತಪ್ಪದ ನೋಡು.
ಗಬ್ಬಣ ಆದಳಕ್ಕಿ.
ಬರ.
ಇಲ್ಲ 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 ಇಲ್ಲ
ನಿಮ್ ಚಿಕ್ಕಮ್ಮನ ಬೇಕ ನಿನಗ? ಬಾ.
ಏ, ಅದು ಬಾಯಿ ಇಟ್ಟು ಅಂತಲ್ಲ.
ಅದು ಇದು ಕಿತ್ತೈತೆ ಅದಕ್ಕೆ.
ಏ, ಕೊಡ್ಬೇಡ್ರಿ ಬಾಯಾಗ. ಬಾರೋ.
ಒಳಗ ಹಾಕದ್ನ, ಒಳಗ ಹಾಕು.
ಇಲ್ಲ ಇಲ್ಲ ಬರ್ಲ.
ಇಲ್ಲ
ಇಲ್ವಾ ಇಲ್ವಾ ಇಲ್ವಾ.
ಇಲ್ಲ, ಯಾಕಂದ್ರೆ ಚಿಕ್ಕಮ್ಮ
ಇಲ್ಲ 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 ಚಿಕ್ಕಮ್ಮ ತಗೊಂಡ್ರ ನೀನು.
ನಾವು ನನ್ನ ಮಕ್ಕ ನೋಡಕತ್ತಾಳ ಆಕಿ.
ಹೋಗು.
ಬೇಡ.
ಬರ್ತಾ ಬರ್ತಾ
ಸ್ವಲ್ಪ ಟೈಮ್ ಬೇಕ, ಎರಡು ದಿನ ಮೂರು ದಿನ ಮಲ್ಕೊಂಡಿ ಗುಂಡಕ ಗುಂಡಕ. ಹ್ಮ್
ಬಾಯ್ ನಾ ಕೊಟ್ಟಿನಿ. ಹಾ.
ಈಗ ಬಂದ್ ನೋಡು.
ದೊಡ್ಡಪ್ಪ ಬಾಯ್ ಬಾಯ್ ಮಾಡಮ್ಮ, ಬಾಯ್ ಬಾಯ್ ಮಾಡ.
ಮಮ್ಮಿ ಮಮ್ಮಿ ಅಂತ ಅಲ್ಲಿ ಹೋಗೋ ಬಾ ಅಲ್ಲಿ.
ಹಾ, ಮಮ್ಮಿ ಬೇಕಾ?
ಅಲ್ಲ, ಒಂದ್ ಲೀಟ್ರ್ ಹೇಳ್ಯಾ ನಿನಗೆ? ಹೇಳ್ಯಾನಂತಲ್ಲ ಚನ್ಬ ಇದು ಬುಳಪ್ಪ
ನಮ್ಮ ಅಕ್ಕ ಹೇಳ, ನೀ ನಮ್ಗೆ ಹೇಳಿಲ್ಲ.
ಇಲ್ಲಪ್ಪ.
ಬುಳಪ್ಪ ಏನ ನಿನಗೆ ರಾತ್ರಿನ ಹೇಳ್ಯಾನಂತನ ಅಲ್ಲಿ ಇವ್ರು ಬರುದು.
ಹಾ, ಮಾಡ್ರ ಅನ್ನ ಹೇಳಿಲ್ಲ, ಅನ್ನ ಹೇಳಿದ್ರು ತೀ ಹೇಳದಂಗ.
ಮತ್ ಹೇಳೇ ಇಲ್ಲಲ್ಲ ನಂಗೆ ನೀನು ಒಂದ್ ಸ್ವಲ್ಪ
ಎಲ್ಲಿ ನನಗೆಲ್ಲ
ಹಂಗಲ್ಲ, ನಾವ್ ಹೇಳಿದ್ರೆ ನಮ್ ತಮ್ಮ ಹೇಳಿದ್ರೆ ಎಲ್ಲ ನಾವ್ ಅಷ್ಟ್ರು
ಹೇಳ್ಯಾನ?
ಎಲ್ಲಿ ನನಗೆ ಎಲ್ಲಿ ನನಗೆ ಎಲ್ಲಿ ಹೇಳ್ಯಾರ?
ಒಂದೇ ಇಲ್ಲ.
ಅಲ್ಲ, ಬುಳಪ್ಪ ಹೇಳ್ಯಾನಂತಲ್ಲ ನಿನಗ ಇವತ್ತು ಹೇಳಿದ ನಾನು ಮುಂಜಾನೆ ತಂಗ್ಯಾರ ಅಕ್ ಬರಾಕತ್ತಾಳ ಅಂತ ಹೇಳಿ.
ಏನಂತ?
ನೀ ನನಗೆ ಹೇಳೇ ಇಲ್ಲಲ್ಲ ನಿನಗ.
ಮತ್ತೆ ನಿಮ್ಮ ಫೋನ್ ಹಚ್ಚಿದ್ದೇ ಇಲ್ಲ.
ಅವ ಫೋನ್ ಹಚ್ಚಿಲ್ಲ. ಅಲ್ಲ, ನೀ ನನಗೆ ಹೇಳಿನ? ನೀ ನನಗೆ ಹೇಳೇ ಇಲ್ಲಲ್ಲ.
ನಿಮ್ಮ ಫೋನ್ ಹಚ್ಚ ಇಲ್ಲ.
ಇಲ್ಲ.
ಹ್ಮ್.
ಹಾ, ಸುಮ್ಮನ ಹೆಂಗದಿ ನೋಡು. ಹಾ,
ನಿಮ್ಮವ ಹೇಳ ಇಲ್ಲ ನಿನಗ?
ನೀ ಹೇಳಿಲ್ಲಲ್ಲ, ನೀ ಸುಮ್ಮನ ಅದಿಲ್ಲ ಗಪ್ಪಣ.
ಹ್ಮ್ ಹ್ಮ್.
ನಿನ್ ಕೇಳಕತ್ತೀನಿ ನಾನು.
ಬೋನು ಇದು ಚಿಕ್ಕಮ್ಮ ಚಿಕ್ಕಮ್ಮನ್ ಬಿಡಿ ನಾನು. ಬಿಡಿ ನೀನು ಬಿಡಿ. ನಗಕತ್ತಾಕಿ ಆಮೇಲೆ ಮಾಡಿಲ್ಲ. ಹ್ಮ್.
ಇವತ್ತು ಹೆಚ್ಚಿದ್ಲ ಚೀನಿ ಎಲ್ಲರಿಗೂ.
ಹಾಸಾಕತ್ತಿದ್ಲ ಹಾಸಿಗಿನ
ಇಲ್ಲ,
ಹಾ?
ಹಾಸಿಗೆ ಹಾಸಾಕತ್ತಿದ್ಲ.
ಇಲ್ಲ.
ಬಡ್ಯಾಕ್ ಬಂದಿದ್ದ ಮಾಮ, ಬಡ್ಯಾಕ್ ಬಂದಿದ್ದ.
ಹ್ಮ್.
ನಾನು ಹಾಸಿಗೆ ಬುಡಕ್ ಹೋಗಿ ಹೊಕ್ಕೊಂಡೆ ಅಲ್ಲಿ ಅಲ್ಲಿ ಚೀರಿನ ಮಗ್ಲ ಹೋಗಿ ಒಮ್ಮೆ ಹೊಕ್ಕ ಹಿಂಗ
ಹ್ಮ್ ಹ್ಮ್ ಹ್ಮ್.
ಏಯ್ ಹೋಗ್.
ಹೊಕ್ಕೊಂಡೆ. ಹೊಕ್ಕಂದ್ರ ಅಕ್ಕದ ಅಲ್ಲ ಬಂದ್ ಕ್ಯಾಟ, ಏ ಬಡಿ ಬೇಡ ಬಿಡ, ಬ್ಯಾನ್ ಏಟಾಗ್ತದಲ್ಲ.
ಅದು ಬಡಿ ಬಡಿ ಬಿಡ ಅಂದಲ್ಲ, ಆಕಿ ದುಃಖ ಮ್ಯಾಗಿಂದ ಏನ್ ಬಂದಿದೆ
ಹ್ಮ್.
ಅಲ್ಲ, ಮತ್ತ ಅದ
ನಿಮ್ಮ ಅಕ್ಕ ಬರ್ಲಿಕ್ಕೆ ಹತ್ತಿದ್ದಲ್ಲ, ಇನ್ನೊಂದು ಆಗ್ತಿದ್ಲ.
ಅದ ಇನ್ನೊಮ್ಮೆ ಬ್ಯಾನ್ಗಿತ್ತಲ್ಲ ಅದು, ಅದಕ್ಕ ನಾ ಹತ್ತು ಬಿಟ್ಟೆ.
ಇಲ್ಲ, ಹತ್ತಿದ್ದಿಲ್ಲ ಅದು. ಆಕಿ ಬಡಿ ಬಡ ಬಿಡ ಅಂದಲ್ಲ, ಒಳಗಿದ್ದ ದುಃಖ ಏರ್ ಮ್ಯಾಗ ಬರ್ತದ ಬಾಯ.
ಚೀನಿ ಇವತ್ತು ಹೆಚ್ಚು ಚೀನಿ.
ಎರಡು ಬರೀ ಅನ್ಲ ಅಕ್ಕ ಅಕ್ಕ ಅಂತ ಚಿಕ್ಕ ಮಗ ದೊಡ್ಡ ಮಗ ಮಮ್ಮಿಗೆ ಎಲ್ಲೋತದ ಲುಕ್.
ಇನ್ನ ಬಡಿತೀನಿ ನಿನ್ನ. ಬಾಯ್.
ಓ ಬಾಲ ಆಡೋ ನಿಮ್ಮ ದೊಡ್ಡಪ್ಪನ ಜೊತೆ.
ನಿಮ್ಮ ನಿಮ್ಮ ತಂಗಿ
ಓಹೋ,
ಊಟ ಅಲ್ಲ.
ಎಲೆ ಕೊಡಿ ಮಾಮ, ನಮ್ಗೆ ಎಲೆ ಕೊಡು.
ಈಗ ಒಂದು ಒಂತೀನಿ.
ಹ್ಞೂ ತುಪ್ಪ ಚಟ್ನಿ ಹಾಕು. ಅವು ಗುಣ ಹಾಕು.
ಈ ತಟಿಗೆ
ನಾ ತಿಂದೇನೆ.
ಬಿಡು ಸಾಕು.
ಕೊಡ್ರಿ, ನಾನು ಅನ್ನ ಉಣ್ತೀನಿ.
ಹ್ಮ್ ಶಾಂತ, ನಿನಗ ನೀನು ದೋಸೆ ನೀ ಅನ್ನ ಉಂತಿ ಏನ್ ರೊಟ್ಟಿ
ಏನು?
ಏ, ರೊಟ್ಟಿ ರೊಟ್ಟಿ ತಿನ್ರಿ.
ತಿಂತೀಯ? ಹಾ,
ದೋಸೆ ಒಲ್ಲೆ ನಾನು.
ಯಾ ಬುಳ್ಳಪ್ಪ, ಏ ನೆತ್ತಿನ ತಿನ್ನೆ.
ಬರ್ತಾನೆ
ಏ, ತಿನ್ನಿ ದೋಸೆ ಹೋಗಿ ಈಗ ತಿನ್ನಿ ನಾನು.
ಬುಳ್ಳಪ್ಪ.
ಬರ್ತಾನೆ.
ಆಗೋಗು, ಚಿನ್ನಿಗೂ ತಿನ್ನಿಸ್ರಿ.
ಅರವಿಂದ್.
ಏ ಅಲ್ಲಿ ಹೋಗ್ಬಿಡಮ್ಮ.
ಹಾಂ.
ಹಾಂ ತಿನ್ನ ಆಮಡ.
ಒಲ್ಲೆ. ತಿನ್ರಿ, ಹಾಕೋ ಹಾಕೊಂಡು ತಿನ್ರಿ.
ಉಣ್ಣಾಕಂತಿ ಆಕಿ ನೋಡಲ್ಲೇ ಪ್ಲೇಟಿನ ಮ್ಯಾಗ ಹಂಗಿಂತ
ಹೌದಾ?
ಆಲೂಗಡ್ಡೆ ತಿಂತೀನಿ, ಬರೀ ಅನ್ನ ಉಣ್ಣಾತ.
Dancing girls.
ಮಜ್ಜಿಗೆ ಮಾಡ್ಕೊಂಡು ಕುಡ್ದು ಜಾಸ್ತಿ ಮಜ್ಜಿಗೆ ಮಾಡಿಬಿಡು ಅಂತ.
ಅಮ್ಮ.
ನೋಡ್, ನಮ್ಮ ಅಕ್ಕ ಇಷ್ಟು ಒಂದ ಜನದಾಗ.
ಅರ್ಧ ಕಲಸ್ಕೊಂಡ್ ತಿನ್ನು.
ಮೊಸರು ತಂಬ.
ಅವ್ನ ಮೊಸರು ಅಂತ ನೋಡ್ ಕೊಡು.
ಹ್ಞೂ.
ಚಟ್ನಿ ಪುಡಿ ಐತೆ ನೋಡಿ, ಹಾಕೋರಿ ಚಟ್ನಿ.
ಚಟ್ನಿ ಐತ್ ನೋಡಿ.
ಖಾರ ಹತ್ತಿಲ್ಲ.
ಅಣ್ಣದಾಗ ಹಾಕೊಂಡ್ ತಿನ್ಬೇಕು ಚಟ್ನಿ ಅನ್ನ.
ಚಟ್ನಿ ಇತ್ತು.
ಐತಲ್ಲ.
ಹ್ಞೂ, ನಾಳೆ ಬಜ್ಜಿ ಮಾಡಿಬಿಡ್ರಿ, ನಾಳೆ ಬಜ್ಜಿ.
ಹಾಕೊಡ. ಯಾವ ಮಾಡಕ್ ನಾವು ನೋಡಿ ಮಾಡಿಕೊಡು.
ಸಾಯಂಕಾಲ
ವಿಡಿಯೋ ಸ್ಟಾರ್ಟ್ ಐತಿ ಕಲಿ.
ನೋಡು ನೋಡು ನೋಡು.
ಹಾ, ಸ್ಟಾರ್ಟ್ ಐತಿ.
ಹೇಳ್ತಾಳ.
ಆ ಬಸ್ ಬೇಕ್ರೆ ನಾ ಮಾಡ್ಕೊಡ್ಬೇಕಂತ.
ಏನಂತ?
ಮತ್ತದು
ಇದೇಕ.
ಹ್ಮ್
ಹಾ.
ಹನಿ ಹನಿನ ಬಾಸ್ ಕಳಿಸ್ತೀನಿ.
ಮನ್ವಿತಾ ಮಾಡ್ಕೊಡ್ತಾ.
ಹ್ಞೂ.
ಹಾ, ನಿಂಗೆ ಬಂದಾರ ಮಾಡ್ಕೊಂಡ್ ಬಂದಾರ ತಿನ್ಬೇಕು ನಿನಗೆ. ನೀನು ಭಾರಿ ಅದಿ.
ಹೋಗೋದು ಅನ್ನಕ್ಕೆ.
ಹ್ಮ್, ನಿದ್ದೆ ಬಂದೈತಿ.
ಹ್ಞೂ.
ಗುಂಡಕ್ಕ ಕುಂತ್ ಬಿಟ್ರಲ್ಲ ಗೊಂಬೆಗತೆ.
ಇದು ಬಂದೈತೆ ಈಗ.
ನಾವ್ ಅಷ್ಟ್ರು ಮಾತಾಡಕತ್ತೀವಿ, ನೀ ಗೊಂಬೆಗತೆ ಎಲ್ಲಾರು ನೋಡ್ಕೊಂತ ಕುಂತಿಯವ.
ಚಿನ್ನ, ಇಲ್ಲಿ ಮಕ್ಕೋ ಬಾ, ಇಲ್ಲಿ ಮಕ್ಕೋ ಬಾ.
ಇದು ಗುಣಾತ್ಮಕ ತುಪ್ಪ ಹಾಕಿ, ತುಪ್ಪ ಚಟ್ನಿ ಹಾಕು.
ಪಚ್ಚ ಬಾ, ಬಾ ಪಚ್ಚ ಬಾ.
ಓ, ಆಗಲ್ಲ ಇನ್ನು.
ಅಕ್ಕ
ನೋಡಲ್ಲ, ಅಕ್ಕ ಅಂತ ಅವ್ರ ಅಣ್ಣಗ.
ಅಕ್ಕ ಬಾ.
ತಡ್ ತಡ್. ಬುಳ್ಳಪ್ಪ
ಚಿನ್ನ.
ನೋಡು, ಚಟ್ನಿ ತಗೋ.
ಆ, ಇದು ಆ, ಇದು ಪುಟಾಣಿ ಚಟ್ನಿ ತೊಂಬರೋದು.
ಇಲ್ಲಿ ಇದ್ದೀನಲ್ಲ.
ಇದು ಹಸಿ ಚಟ್ನಿ ಅದು.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ಊಟ ಮಾಡಕ್ಕಂತೀವಿ. ರೌಂಡ್ ಸರ್ಕಲ್ ಮಾಡಿಕೊಂಡು ಎಲ್ಲರೂ ಹಿಂಗೆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿಕೊಂಡು ಮಾತಾಡಿಕೊಂಡು ತಮಾಷೆ ಮಾಡ್ಕೊಂಡು ಆ ಖುಷಿ ಮಜಾನೇ ಬೇರೆ ಅಂತಂದು ಹೇಳ್ಬೋದು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತಿನ ಡೇ ಅಂತೂ ಮಸ್ತಾಗಿತ್ತು ಅಂತಂದು ಹೇಳ್ಬೋದು. ತಂಗಿ ಸಡನ್ನಾಗಿ ಒಂದು ಸರ್ಪ್ರೈಸ್ ಕೊಟ್ಟಿದ್ದು ಖುಷಿ ಆಯಿತು. ಸೊ ಓಕೆ, I hope ನೀವು ನನ್ನಷ್ಟು ಖುಷಿ ಪಟ್ಟಿರ್ತೀರಿ, ಎಂಜಾಯ್ ಮಾಡಿರ್ತೀರಿ ಈ ಟೂ ಡೇಸ್ ವ್ಲಾಗ್ ಅಂಥೇಳಿ ಅನ್ಕೊಂತೀನಿ. ನಿನ್ನೆ ವ್ಲಾಗ್ನ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ರಿ, ಮಸ್ತಾಗಿತ್ತು ಅಂತಂದು ಹೇಳ್ಬೋದು. ಸರ್ಪ್ರೈಸ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಂಗಿಲ್ಲ ಹೇಳ್ರಿ ಫ್ರೆಂಡ್ಸ್? ಸೊ ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಸರ್ಪ್ರೈಸ್ ಅಂತಂದ್ರೆ ಇನ್ನೂ ಇಷ್ಟ. ನಾನು ತಂಗಿ ಹಿಂಗೆ ನಾನು ಯಾರಿಗಂದ್ರೆ ಯಾರಿಗೂ ಹೇಳಿದ್ದಿಲ್ಲ ಬಿಡ್ರಿ, ಯಾರಿಗೂ ಹೇಳಾರ್ದ ಹೋಗಿದ್ದೆ ನಾನು ತಂಗಿ ಊರಿಗೆ. ಹಾಗಾಗಿ ಆಕಿನೂ ನನ್ನಂಗನ ಯಾರು ಹೇಳಾರ್ದ ಬರಬೇಕು ಅಂತೇಳಿ ಬಂದಳ. ಬಟ್ ಅವ್ವ ಹೇಳ್ಬಿಟ್ಟಳ ನನಗೆ, ಹಿಂಗೆ ಬರಾಕತ್ತಾಳ ತಂಗಿ ಅಂತಂದು. ಸೊ ಮಸ್ತಾಗಿತ್ತು ಇವತ್ತಿನ ಡೇ ಅಂತ. I hope ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ.